ಸೋಂಬೇರಿ ಅಂತ ಅಥವಾ ಕೆಲಸ ಮಾಡಲ್ಲ ಅಂತ ನಾವು ಹೇಳ್ತಿದ್ವಿ ಅಂದ್ರೆ, ಹಾನೆಸ್ಟ್ ಒಪಿನಿಯನ್, ನಾವು ಮನೆಯವ್ರು ಯಾರು ಅಷ್ಟು ಮಟ್ಟಿಗೆ ಸ್ಟಾರ್ಟಿಂಗ್ ಇಂದ ಕಾಂಪಿಟೇಷನ್ ಕೊಡ್ಲಿಲ್ಲ ಅನ್ಸುತ್ತೆ ನಂಗೆ.
ಹ್ಮ್.
ಇವಾಗ ನಾನು ಫಸ್ಟ್ ಹಂಗೆ ಅನ್ಕೊಂಡಿದ್ದೆ ಸ್ಟಾರ್ಟಿಂಗ್ ವೀಕಲ್ಲಿ ಇವ್ನು ಬರೀ ಕಾಮಿಡಿ ಮಾಡ್ತಾನೆ ಅಂತ. ಅವ್ನು ಜೆನ್ಯೂನ್ ಆಗಿ ಕಾಮಿಡಿ ಮಾಡ್ತಿದ್ದ, ಆ ಜೆನ್ಯೂನ್ ಕಾಮಿಡಿ ನಾವು ಎಂಜಾಯ್ ಮಾಡ್ತಿದ್ವಿ. ಬಟ್ ಥರ್ಡ್ ವೀಕಿಂದ ನಂಗೆ ಅವನ ಮೇಲೆ ಇಂಪ್ರೆಷನ್ ಚೇಂಜ್ ಆಯಿತು.
ಇವಾಗ ನೀವು ಗೆಸ್ ಮಾಡಿರ್ಬೋದು, because Sudeep sir weekend episode ಅಲ್ಲಿ ಕೇಳ್ತಾರೆ ಗಿಲ್ಲಿಗೆ, ಡೇ ಒನ್ನಿಂದನೂ ಫಾಲೋ ಮಾಡ್ತಾ ಇದ್ದಾರೆ ಅಂತ ಒಂದು ಅವ್ರು ಹೇಳ್ತಾರೆ.
ಪ್ರಥಮ್ ಹ್ಮ್ ಹ್ಮ್
ಅದು ಕೂಡ ಪ್ರಥಮ್ ಮತ್ತೆ ಹನುಮಂತದು ನಾನು ಫಾಲೋ ಮಾಡಿದ್ದೀನಿ, ನೋಡಿದ್ದೀನಿ, ಅವ್ರದ್ದೊಂದು ಸ್ವಲ್ಪ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಅಂತ.
ಹನುಮಂತು ಅವ್ರನ್ನ ಹ್ಮ್ ಕರೆಕ್ಟ್.
ಸೊ ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಗಿಲ್ಲಿ ಆ, ಅಂದ್ರೆ ನಮಗೆ ಇವಾಗ ಏನ್ ಅನ್ಸತ್ತೆ ಅಂತಂದ್ರೆ, ಈ ಕಡೆ ಪ್ರಥಮ್ ಪ್ರಥಮ್ದು ಒಂದಿಷ್ಟು ಇನ್ಪುಟ್ಸ್ ನ ತಗೊಂಡಿದ್ದಾರೆ, ಆ ಕಡೆ ಹನುಮಂತದು ತಗೊಂಡಿದ್ದಾರೆ, ಒಂದ್ ಫುಲ್ ಒಂದ್ ಪ್ಯಾಕೇಜ್ ಆಗಿ ಬಂದಿದ್ದಾರೆ ಗಿಲ್ಲಿ ಅಂತ.
ಹನುಮಂತ್ ಆ ಫುಲ್ ಪ್ಯಾಕೇಜಲ್ಲಿ I think ಅವ್ನು ಇನ್ಸ್ಪೈರ್ ಆಗಿದ್ದಾನೆ ಅನ್ಸುತ್ತೆ. ಹಳೆ ಸೀಸನ್ ನೋಡಿದಾಗ ನಾವು ಒಂದು ಇನ್ಸ್ಪಿರೇಷನ್ ಬರುತ್ತೆ, ಓಕೆ ಇವ್ರು ಹಿಂಗೆ ಮಾಡಿದ್ರ, ಇವ್ರು ಹಿಂಗೆ ಮಾಡಿದ್ರ ಅಂತ ಇನ್ಸ್ಪಿರೇಷನ್ ಇರ್ಬೋದು. ಬಟ್ ಅವನ ಸ್ವಂತಿಕೆ ಇಲ್ಲದೆ ಅವ್ನು I think ಮನೆ ಫಾರ್ ಎಕ್ಸಾಂಪಲ್ ನಾನು ಹೇಳೋದು, ನಮಗೆ ಒಳಗಡೆ ಅಫ್ಕೋರ್ಸ್ ಅವನು ಕಾನ್ಸ್ಟೆಂಟಾಗಿ ಎಂಟರ್ಟೈನ್ ಮಾಡ್ತಿದ್ದ, ಎನರ್ಜಿ ಕಮ್ಮಿ ಆಗ್ತಿರ್ಲಿಲ್ಲ ಅಂತೆಲ್ಲ ಫೀಲ್ ಆಗ್ತಿತ್ತು.
ಹ್ಮ್
ಹೊರಗಡೆಯಿಂದ ಬಂದಿದ್ದ families, almost all the families ಒಂದಿಬ್ರು ಮೂರು ಜನ ಬಿಟ್ಟು ಅವನನ್ನೇ ಕ್ಯಾಪ್ಟನ್ಸಿಗೆ ಸೆಲೆಕ್ಟ್ ಮಾಡ್ತಾರೆ. ಆ ಥರ ಏನು ಇಷ್ಟಪಡ್ತಿದ್ದಾರೆ ಅಂದರೆ ಇನ್ಸ್ಪಿರೇಷನ್ ಎರಡು ಕ್ಯಾರೆಕ್ಟರ್ ಇರ್ಬೋದು, ಬಟ್ ಅದ್ರ ಜೊತೆ ಗಿಲ್ಲಿ ಕೂಡ ಇದ್ದಾನೆ ಅದ್ರ ಮಧ್ಯ.
ಹ್ಮ್
it was just ಎರಡು ಕ್ಯಾರೆಕ್ಟರ್ದು ಇನ್ಸ್ಪಿರೇಷನ್ ಇದ್ರು, ಗಿಲ್ಲಿ ಅವ್ನ ಸ್ವಂತವಾಗಿ ಅವನ ಪರ್ಸ್ನಾಲಿಟಿ ಏನು, ಅವನು ಏನು ಅನ್ನೋದನ್ನು ತೋರಿಸಿದಾನೆ ಅನ್ಸುತ್ತೆ. ಅದಕ್ಕೆ ಇಷ್ಟ ಆಗಿದ್ದಾನೆ. ನ ಈಗ ನಮ್ಮಪ್ಪ ಅಮ್ಮಂಗೂ ಅವನು ಅವನೇ ಅವನದೇ ಫೋಟೋ ಹಾಕಿದ್ರು, ಸೊ ಅವ್ರಿಗೂ ಇಷ್ಟ ಇತ್ತು.
ಹ್ಮ್ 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 ಹ್ಮ್
ಸೊ ಅವನ ಸ್ವಂತಿಕೆನೂ ತುಂಬ ಇದೆ ಅಂತಲೂ ಅನ್ಸುತ್ತೆ.
ಓಕೆ, ಸೊ ಎಲ್ಲ ಹಳೆ ಕಂಟೆಸ್ಟೆಂಟ್ಸ್ಗಳನ್ನ ಮಾತಾಡಿಸಿದಾಗ ಪ್ರತಿಯೊಬ್ರು ಹೇಳೋದು ಆ, Gilli is one man army Bigg Boss ಮನೆಯಲ್ಲಿ ಅಂತಂದು. ನಾ ಈವನ್ ನಾನು ಇದನ್ನ ಸುದೀಪ್ ಸರ್ಗೂ ಕೇಳಿದಾಗ, ಈ ತರ ಕೇಳಿದಾಗ ಸುದೀಪ್ ಸರ್ ಕೂಡ ಹೇಳಿದ್ದು yes, he is doing extremely well ಅಂತಂದು. ಸೊ ಈ ಕಡೆ ಸುದೀಪ್ ಸರ್ ಕೂಡ ಅದೇ ತರ ಹೇಳ್ತಾ ಇದ್ದಾರೆ. ಈ ಕಡೆ ಮನೆ ಒಳಗಿರೋರ್ಗೂ ಗಿಲ್ಲಿ ಒಂದು ಟಫ್ ಕಾಂಪಿಟೇಟರ್ ಅಂತ ಅನಿಸ್ತಾ ಇದ್ದಾರೆ. ಹೊರಗಡೆ ಕೂಡ ಗಿಲ್ಲಿದು ಆ, ಈಗಲೂ ಕೂಡ ಟ್ರೆಂಡಿಂಗ್ ಅಲ್ಲಿ ಗಿಲ್ಲಿನ ಫಸ್ಟ್ ಇಯರ್ ಗ್ಲೋಬಲ್ ಇದರಲ್ಲಿ. ಸೊ ಆ ಒಂದು ನೋಡ್ತಾ ಹೋದ್ರೆ ಇಷ್ಟೆಲ್ಲ ಫೇಮಸ್ ಹೆಂಗ್ ಆಗಕ್ ಸಾಧ್ಯ ಆಯ್ತು, ಅದು ಇಷ್ಟು ಸಣ್ಣ ಪೀರಿಯಡ್ ಅಲ್ಲಿ ಇಷ್ಟು ಒಳ್ಳೆ ಹೆಸರು ತಗೊಂಡು ಜ ಪ್ರತಿಯೊಬ್ರು ಬಾಯಲ್ಲೂ ಗಿಲ್ಲಿ ಅಂತ ಬರಕ್ ಹೆಂಗ್ ಸಾಧ್ಯ ಆಯ್ತು ಅಂತ.
ಪೀರಿಯಡ್ ಅಲ್ಲಿ ಒಂದು ಹಾನೆಸ್ಟ್ ಒಪಿನಿಯನ್, ನಾವು ಮನೆಯವ್ರು ಯಾರು ಅಷ್ಟು ಮಟ್ಟಿಗೆ ಸ್ಟಾರ್ಟಿಂಗಿಂದ ಕಾಂಪಿಟೇಷನ್ ಕೊಡಲಿಲ್ಲ ಅನ್ಸುತ್ತೆ ನಂಗೆ. ಇವಾಗ ಹೊರಗೆ ಬಂದ್ಮೇಲೆ ಒಳಗಡೆ I think we were doing well and ಅವ್ನ ಕಾಮಿಡಿನ ಅವ್ನು ಜೆನ್ಯೂನ್ ಆಗಿ ಕಾಮಿಡಿ ಮಾಡ್ತಿದ್ದ, ಆ ಜೆನ್ಯೂನ್ ಕಾಮಿಡಿ ನಾವು ಎಂಜಾಯ್ ಮಾಡ್ತಿದ್ವಿ.
ಹ್ಮ್
ಆ್ಯಂಡ್ ಇನ್ನೊಂದು ಶಾರ್ಟ್ ಪೀರಿಯಡ್ ಅಂದರೆ ಅವ್ನು ಪ್ರತಿದಿನನೂ ಯಾವಾಗಲೂ ನಾನು ಅವ್ನ ಎನರ್ಜಿ ಲೋ ಅಂದರೆ ಸೋಂಬೇರಿ ಅಂತ ಅಥವಾ ಕೆಲಸ ಮಾಡಲ್ಲ ಅಂತ ನಾವು ಹೇಳ್ತಿದ್ವಿ ಅಂದರೆ ಅದರಲ್ಲೂ ಅವನೇನೋ ಫನ್ ಮಾಡ್ತಿದ್ದ.
ಹ್ಮ್
ಈಗ ನಾನೇ ಒಂದು ವಿಡಿಯೋ ನಮ್ಮಮ್ಮ ತೋರಿಸ್ತಿದ್ರು, ಕಸ ಗುಡ್ಸೋದ್ನೇನೋ ಅವನು ಆಡ್ಕೋತಾ ಇದ್ದ, ಅದಲ್ಲಿ ನಾವೇನೋ ಹೇಳ್ತೀನಿ, ಬಟ್ ಅದು ಹೊರಗಡೆ ವೈರಲ್ ಆಗುತ್ತೆ ಅನ್ನೋದು ನಮ್ಮ ತಲೆಯಲ್ಲಿ ಇಲ್ ಇರಲ್ಲ ಅಲ್ಲಿದ್ದಾಗ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ ಇನ್ಸ್ಟೆನ್ಸಸ್ ಎವ್ರಿ ಡೇ ಆಗ್ತಿತ್ತು. ಎವ್ರಿ ಡೇ ಕಾನ್ಸ್ಟೆಂಟಾಗಿ ಅವನು ಏನೋ ಅವ್ನು ಇದ್ದಂಗೆ ಇರ್ತಿದ್ದ, ಅದು ಕಂಟೆಂಟಿಗೆ ಮಾಡ್ತಿದ್ದೇನೆ ಅಂತ ಅನಿಸ್ತಿರ್ಲಿಲ್ಲ, ಇದ್ದಂಗೆ ಇರ್ತಿದ್ದ. Used to make fun. ಆ ಎನರ್ಜಿ ಎಲ್ಲೂ ಕಮ್ಮಿ ಆಗದೆ ಇರೋದ್ರಿಂದ he's made so much name. And ಬರೀ ಕಾಮಿಡಿ ಗಿಲ್ಲಿ ಬರೀ ಕಾಮಿಡಿ ಆಗು ಇಲ್ಲ ಮನೇಲಿ. ನಾನು ಫಸ್ಟ್ ಹಂಗೆ ಅನ್ಕೊಂಡಿದ್ದೆ ಸ್ಟಾರ್ಟಿಂಗ್ ವೀಕಲ್ಲಿ ಇವ್ನು ಬರೀ ಕಾಮಿಡಿ ಮಾಡ್ತಾನೆ ಅಂತ, ಬಟ್ ಥರ್ಡ್ ವೀಕಿಂದ ನಂಗೆ ಅವನ ಮೇಲೆ ಇಂಪ್ರೆಷನ್ ಚೇಂಜ್ ಆಯಿತು.
ಹ್ಮ್ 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 ಅಂದ್ರೆ ಯಾವ ತರ, ಅಂದ್ರೆ ಕಾಮಿಡಿ ಬಿಟ್ಟು ಯಾವ ತರ ಗಿಲ್ಲಿ?
ಅಂದರೆ ಅವನು ಯಾವುದೇ ಸಿಚುಯೇಷನ್ನು ಚೆನ್ನಾಗಿ ಅನಲೈಸ್ ಮಾಡ್ತಾನೆ. ಇವಾಗ ಅವನು ಇದು ಮಾಡ್ಬೇಕಾ, ವಾದ ಮಾಡ್ಬೇಕಾರಾಗಿರಲಿ, ಕಾರಣಗಳು ಕೊಡಬೇಕಾಗಿರಲಿ,
ಹ್ಮ್ ಹ್ಮ್ ಹ್ಮ್
ಅದು ಒಂದೇ ಏನು ತುಂಬ ತೂಕವಾಗಿರುತ್ತೆ ಅವನದು ಅನಾಲಿಸಿಸ್ ಅಂತ ಅನ್ಸಿದ್ದು. ಸುಮಾರು ಸಿಚುಯೇಷನ್ಸ್ ಇದೆ ಆ ಥರ. ಒಂದು ಚೂರಿ ಹಾಕೋದ್ರಲ್ಲೂ ಎಲ್ಲರೂ ಹೇಳ್ತಾರೆ ಅಂದರೆ ಮನೆ ಕೆಲಸ ಅದಕ್ಕೆ ಚೂರಿ ಹಾಕ್ತೀವಿ ಚೂರಿ, ಅವತ್ತು ಅವ್ನು ಮಾಡಿದ ವಾದ ಆಗಿರ್ಬೋದು.
ಹ್ಮ್
ಮೂರನೇ ವಾರದಲ್ಲಿ ಒಂದು ರಿಪೋರ್ಟಿಂಗ್ ಇರುತ್ತೆ, ಅವತ್ತು ಅವ್ನು ಕೊಟ್ಟಿದ್ದ ಉತ್ತರಗಳಾಗಿರ್ಬೋದು. ಕಾಮಿಡಿ ಮಾ ಬರೀ ಕಾಮಿಡಿ ಮಾಡ್ತೀವಿ, ಹೌದು ನನ್ನ ಕಾಮಿಡಿಯನ್ನು, ನನ್ನ ಕಾಮಿಡಿನೇ ನನ್ನ genre, he knows his strength, but ನಾನು ಬರೀ ಕಾಮಿಡಿ ಮಾಡ್ತಿಲ್ಲ ಅನ್ನೋದನ್ನ ಅವ್ನು ಚೆನ್ನಾಗಿ ಅರ್ಥ ಮಾಡಿಸ್ತಾ ಬಂದ.
ಹ್ಮ್ ಹ್ಮ್ ಹ್ಮ್
ಸೊ that
genuine ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತಲ್ಲ ಅಲ್ಲಿಂದ.
ಜೆನ್ಯೂನ್ ಅಂತ ಅನ್ಸೋದಕ್ಕೆ ಶುರು ಆಯಿತು.
ಹ್ಮ್ ಸೊ ಟ್ರಯಾಂಗಲ್ ಲವ್ ಸ್ಟೋರಿ ಅಂತ ನಮಗೆ ಮೊನ್ನೆ ಮೊನ್ನೆ ಗೊತ್ತಾಗ್ತಾ ಇದೆ, ಎಲ್ಲೋ ಕನೆಕ್ಷನ್ ಕೊಟ್ಟಿರೋದು ಇನ್ನೆಲ್ಲೋ ಕನೆಕ್ಟ್ ಆಗ್ಬಿಟ್ಟಿದೆ ಅದು ಅಂತಂದು. ಇದು ನಿಜವಾಗ್ಲೂ ಆಕ್ಚುಲ್ ಆ ಥರ ಆಗ್ತಾ ಇದೆಯಾ ಬಿಗ್ ಬಾಸ್ ಮನೆಯಲ್ಲಿ?
ಅಂದರೆ ಕನೆಕ್ಟಿಂಗ್ the dots ಮಾಡಿದ್ರೆ ಹೌದು ಆಗ್ತಿದೆ ಅಂತ ಅನ್ಸುತ್ತೆ. ಬಟ್ ಪಾಪ ಅವಳು ಹೇಳ್ತಿರ್ಲಿಲ್ಲ ನಂಗೆ ಬೆಸ್ಟ್ ಫ್ರೆಂಡ್ ಆಗಿ ಇಷ್ಟ, ಬೆಸ್ಟ್ ಫ್ರೆಂಡ್ ಆಗಿ ಇಷ್ಟ ಅಂತ.
ಹ್ಮ್
ಬಟ್ ಅಂದರೆ ಇಲ್ಲ ಗಿಲ್ಲಿ ಥರ ಕಿತಾಪತಿ ಮಾಡಬೇಕು, ಆವಾಗ ಲೈಫ್ ಫನ್ ಇರುತ್ತೆ ಅಂತಲೂ ತುಂಬ ಹೇಳ್ತಾ ಇದ್ಲು ರಕ್ಷಿತಾ.
ಹ್ಮ್
ಸೊ ಅವಾಗ ಓ ಏನಿದು ಹೊಸ ಟ್ರ್ಯಾಕಾ ಏನಿದು ಅಂತ ಅನಿಸ್ತಿತ್ತು. ಬಟ್
ಸೊ ಅಂದ್ರೆ ಅವ್ರದ್ದು ಲವ್ ಟ್ರ್ಯಾಕ್ ಇದು ಆಗಬಹುದಾ ಅಂತ ನಿಮಗೆ ಅನ್ಸುತ್ತಾ? Because ಇವಾಗ ಒಂದ್ ಕಡೆ ನೋಡ್ತಾ ಇದ್ರೆ ಗಿಲ್ಲಿ ಮತ್ತೆ ಕಾವ್ಯದು ಅವರಿಬ್ರದ್ದು ಒಂದು ಲವ್ ಟ್ರ್ಯಾಕ್ ಓಪನ್ ಆಗುತ್ತೆ, ಆ ಒಂದು ಟ್ರ್ಯಾಕ್ ಅಲ್ಲಿ ಇಬ್ರು ಹೋಗ್ತಾ ಇದಾರೆ ಅಂತ ಅನ್ಸುತ್ತೆ. ಈ ಕಡೆ ಇವಾಗ ರೀಸೆಂಟ್ ಆಗಿ ರಕ್ಷಿತಾ ಜಾಯಿನ್ ಆಗ್ತಾ ಇರೋದು.
ಅಂದರೆ ನಮಗೆ ವೀಕೆಂಡಲ್ಲೂ ಅಷ್ಟೇ, ಓ ಅದಕ್ಕೆ ನಾ ಕಾವ್ಯನ ಎವ್ರಿ ವೀಕ್ ನಾಮಿನೇಟ್ ಮಾಡ್ತಿದ್ದೀವಿ. But Rakshita in that way ಸ್ವಲ್ಪ ಪೊಸೆಸಿವ್ ಇದ್ದಾಳೆ. ರಘು ಸರ್ ಜೊತೆ ನಾನು ಜಾಸ್ತಿ ಮಾತಾಡೋಕೆ ಶುರು ಮಾಡಿದ್ಮೇಲೆ ನಿಮ್ಮಿಂದ ಅವ್ರು ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾರೆ, ಅಥವಾ ನೀವು ನಾವು ಪರ್ಸ್ನಲ್ ಆಗಿ ಮಾತಾಡಬೇಕು ಸ್ಪಂದನ ಅಂತ ಹೇಳಿದ್ಲು. ಹಾಂ, ಪರ್ಸ್ನಲ್ ಆಗಿ ಅಂದರೆ ನಾ ಮಾತಾಡಬೇಕು. ಸೊ ಆ ಥರ ಪೊಸೆಸಿವ್ ಫೀಲ್ ಮಾಡ್ತಾಳೆ.
ಓಕೆ
ಫ್ರೆಂಡ್ ಆಗೋ ಅಥವಾ ಕ್ರಶ್ ಥರ ಇದೆ ಅಂತ ನಾ ಹೇಳಲ್ಲ, but she said openly best friend ಥರ ನಾನು ಫೀಲ್ ಮಾಡ್ತೀನಿ ಅಂತ.
ಓಕೆ ವಿನ್ನರ್ ಯಾರು ಆಗ್ಬೋದು ಈ ಬಾರಿ ಅಂತ ಅನ್ಸುತ್ತೆ? ಚಾನ್ಸಸ್ ಯಾರಿಗೆ ಜಾಸ್ತಿ ಅಂತ ಇದೆ ಅಂತ ಅನ್ಸುತ್ತೆ? ಹಾಗೆ ನಿಮಗೆ ಯಾರು ವಿನ್ ಆಗ್ಬೇಕು ಅಂತ ಅನ್ಸುತ್ತೆ?
ಅಂದರೆ ನನ್ನ ತಲೆಯಲ್ಲೂ ಆ್ಯಕ್ಚುಲಿ ಧನು ಅಥವಾ ಗಿಲ್ಲಿ ವಿನ್ ಆಗಬೇಕು ಅಂತಿತ್ತು. ಹೊರಗಡೆ ಬಂದ ಮೇಲೆ I think Gilli win ಆಗ್ತಾನೆ ಅಂತ ಅನಿಸ್ತದೆ ನನಗೆ.
ಓಕೆ.
ಹ್ಞೂ.